ನಮಸ್ಕಾರ, Samasta Samhita ಚಾನೆಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಅಜೀಂ ಪ್ರೇಮ್‌ಜಿ ಫೌಂಡೇಶನ್ ವತಿಯಿಂದ ಹೆಣ್ಣು ಮಕ್ಕಳಿಗಾಗಿ ವಿದ್ಯಾರ್ಥಿ ವೇತನದ ಬಗ್ಗೆ ಮಾಹಿತಿಯನ್ನು ಒದಗಿಸ್ತಾ ಇದ್ದೇನೆ. ಅಜೀಂ ಪ್ರೇಮ್‌ಜಿ ವಿದ್ಯಾರ್ಥಿ ವೇತನ ಭಾರತದಲ್ಲಿ ಶಿಕ್ಷಣದ ಗುಣಮಟ್ಟ ಮತ್ತು ಸಮಾನತೆಯನ್ನು ಸುಧಾರಿಸುವ ಅಜೀಂ ಪ್ರೇಮ್‌ಜಿ ಫೌಂಡೇಶನ್ದ ಒಂದು ಭಾಗವಾಗಿದ್ದು, ಈ ವಿದ್ಯಾರ್ಥಿ ವೇತನವು ಅಂಜ ಅಂಡರ್ ಗ್ರಾಜ್ಯುಯೇಟ್ ಅಥವಾ ಡಿಪ್ಲೊಮಾ ಮಾಡುವಂಥ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನವನ್ನು ಒದಗಿಸ್ತಾ ಇದೆ. ಈ ವಿದ್ಯಾರ್ಥಿ ವೇತನ ಕೋರ್ಸ್ನ ಪೂರ್ಣ ಅವಧಿಗೆ ಮೂವತ್ತು ಸಾವಿರ ರೂಪಾಯಿ ವಾರ್ಷಿಕ ವಿದ್ಯಾರ್ಥಿ ವೇತನವನ್ನು ಒದಗಿಸಿ ಕಾಲೇಜು ಶಿಕ್ಷಣವನ್ನು ಮುಂದುವರಿಸಲು ವಿದ್ಯಾರ್ಥಿನಿಯರಿಗೆ ಬೆಂಬಲವನ್ನು ನೀಡ್ತಾ ಇದೆ. ಈ ವಿದ್ಯಾರ್ಥಿ ವೇತನಕ್ಕೆ ಏನೆಲ್ಲ ಅರ್ಹತೆಗಳು ನೋಡೋಣ. ಅರ್ಜಿದಾರರು ಅಂದರೆ ವಿದ್ಯಾರ್ಥಿನಿಯರು ಅರ್ಹ ರಾಜ್ಯ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸರ್ಕಾರಿ ಶಾಲಾ ಅಥವಾ ಕಾಲೇಜಿನಿಂದ ನಿಯಮಿತ ರೆಗ್ಯುಲರ್ ವಿದ್ಯಾರ್ಥಿಯಾಗಿ ಹತ್ತು ಮತ್ತು ಹನ್ನೆರಡನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು. ಭಾರತದಲ್ಲಿ ಎಲ್ಲಿಯಾದರೂ ಸರ್ಕಾರಿ ಅಥವಾ ಖಾಸಗಿ ಕಾಲೇಜ್ ಅಥವಾ ವಿಶ್ವವಿದ್ಯಾಲಯದಲ್ಲಿ ಮಾನ್ಯತೆ ಪಡೆದ ಪದವಿ ಪೂರ್ವ ಅಥವಾ ಡಿಪ್ಲೊಮಾ ಕೋರ್ಸನ್ನು ಓದುತ್ತಾ ಇರಬೇಕು, ರೆಗ್ಯುಲರ್ ಆಗಿ ಓದುತ್ತಾ ಇರಬೇಕು. ಈ ಅರ್ಜಿಯನ್ನು ಹಾಕಲಿಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಈ ನೋಡೋಣ ಬನ್ನಿ. ವಿದ್ಯಾರ್ಥಿನಿಯ ಪಾಸ್ಪೋರ್ಟ್ ಸೈಜ್ ಫೋಟೋ, ಸಹಿ ಮಾಡಿರುವಂಥ ಒಂದು ಬಿಳಿ ಕಾಗದ ಮೇಲೆ ಸಹಿ ಮಾಡಿರುವಂಥ ಸ್ಕ್ಯಾನ್ಡ್ ಕಾಪಿ. ನಾನು ಇದೆಲ್ಲ ಏನು ಡಾಕ್ಯುಮೆಂಟ್ಸ್ ಹೇಳ್ತಾ ಇದ್ದೀನಿ ಇವನ್ನೆಲ್ಲ ಸ್ಕ್ಯಾನ್ಡ್ ಕಾಪಿಯಾಗೇ ಇಟ್ಕೋಬೇಕು ನೀವು, ಯಾಕಂದರೆ ಈ ಅರ್ಜಿಯನ್ನು ನೀವು ಆನ್ಲೈನ್ನಲ್ಲಿನೇ ಸಬ್ಮಿಟ್ ಮಾಡಬೇಕಾಗತ್ತೆ. ಹಾಗಾದರೆ ಹಾಗಿದ್ದರೆ ಅದನ್ನು ನೀವು ಎಲ್ಲ ಡಾಕ್ಯುಮೆಂಟ್ಸನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಈಗಾಗಲೇ ಹೇಳಿರೋ ಹಾಗೆ ಪಾಸ್ಪೋರ್ಟ್ ಸೈಜ್ ಫೋಟೋ, ಸಹಿ ಮಾಡಿರುವಂಥ ಹಾಳೆ, ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆಯ ವಿವರ. ಮತ್ತೆ ನಾನು ಹೇಳ್ತಾ ಇದ್ದೀನಿ, ಯಾವುದಾದ್ರೂ ನೀವು ಅರ್ಜಿ ಕೊಡಬೇಕಾದ್ರೆ ಬ್ಯಾಂಕ್ ವಿವರವನ್ನು ಸಬ್ಮಿಟ್ ಮಾಡಬೇಕಾದ್ರೆ ಆ ಬ್ಯಾಂಕ್ ಖಾತೆ ನಿಮ್ಮದು ಆಧಾರ್ ಕಾರ್ಡ್ನೊಟ್ಟಿಗೆ ಲಿಂಕ್ ಇರಬೇಕು. ಮತ್ತು ಹತ್ತನೇ ತರಗತಿಯ ಅಂಕಪಟ್ಟಿ, ಹನ್ನೆರಡನೇ ತರಗತಿಯ ಅಂಕಪಟ್ಟಿ, ಕಾಲೇಜ್ ಪ್ರವೇಶದ ಪುರಾವೆ. ಈಗಾಗಲೇ ನೀವು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿನಿಯರು ಏನಿದ್ದಾರೆ, ಕಾಲೇಜ್ ಅಡ್ಮಿಷನ್ ಆಗಲೇ ಆಗಿಬಿಟ್ಟಿರುತ್ತೆ. ಇವ್ರದ್ದು ಎಲ್ಲ ರೀತಿಯ ಕಾಲೇಜಿನ ಪುರಾವೆ ದಾಖಲೆಗಳು ಬೇಕು. ಅಂದರೆ ಯಾವ ಕೋರ್ಸನ್ನು ಓದ್ತಾ ಇದ್ದೀರಾ, ಯಾವ ವರ್ಷ ಕೋರ್ಸ್ ಪ್ರಾರಂಭವಾಗಿದೆ, ಎಷ್ಟು ವರ್ಷ ಇದೆ, ಬೋನಫೈಡ್ ಪ್ರಮಾಣ ಪತ್ರ ಬೇಕು, ಆಮೇಲೆ ಶುಲ್ಕ ಕಟ್ಟಿರುವಂಥ ರಸೀದಿ ಬೇಕು. ಇವನ್ನೆಲ್ಲ ನೀವು ಸ್ಕ್ಯಾನ್ ಕಾಪಿ ಮಾಡಿಟ್ಕೋಬೇಕು, ಅಥವಾ ಅದನ್ನು ನೀವು ನಿಮ್ಮ ಮೊಬೈಲಿನಲ್ಲೇ ಫೋಟೋ ತೆಗೆದುಬಿಟ್ಟು ಅದನ್ನು ನೀವು ಅಪ್ಲೋಡ್ ಮಾಡ್ಬೋದು.
ಈ ವಿದ್ಯಾರ್ಥಿ ವೇತನಕ್ಕೆ ಆನ್ಲೈನಲ್ಲಿನೇ ಅರ್ಜಿಯನ್ನು ಸಲ್ಲಿಸಬೇಕು. ಇದನ್ನು ನಾನು ಆಗಲೇ ಹೇಳಿದ್ದೀನಿ. ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ. ಅದನ್ನು ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಎಲ್ಲ ರೀತಿಯಾದ ಮಾಹಿತಿಯಲ್ಲಿ ದೊರೆಯುತ್ತೆ. ಈ ವೆಬ್ಸೈಟ್ನಲ್ಲಿನೇ ನಿಮಗೆ ಒಂದು ಯೂಟ್ಯೂಬ್ ವಿಡಿಯೋ ಸಿಗುತ್ತೆ. ಅದರಲ್ಲಿ ಅವರು ಪೂರ್ತಿಯಾಗಿ ಹಂತ ಹಂತವಾಗಿ ಈ ವಿದ್ಯಾರ್ಥಿ ವೇತನಕ್ಕೆ ಹೇಗೆ ಅರ್ಜಿಯನ್ನು ಹಾಕಬೇಕು ಅಂತ ಅಲ್ಲಿ ಹೇಳಿದ್ದಾರೆ. ಅದನ್ನು ಒಂದ್ಸಲ ನೀವು ಫಾಲೋ ಮಾಡಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸುವ ಕೊನೆಯ ದಿನಾಂಕ ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗ್ತದೆ ಅನ್ಕೋತೀನಿ. ಇನ್ನೊಂದಿನ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆಗೆ ಬರ್ತೇನೆ. ಧನ್ಯವಾದಗಳು. ನಮಸ್ಕಾರ.